ಸರ್ ನಮಸ್ಕಾರ, ಅದು ಕೊರಿಯರ್ ಪ್ಯಾಕಿಂಗ್ ಮಾಡಿರೋದು ಫೋಟೋಸ್ ವೀಡಿಯೋಸ್ ಎಲ್ಲ ವಾಟ್ಸಪ್ ಮಾಡಿದ್ರಲ್ಲ, ಏನು ವಿಷಯ?
ಸರ್, ಆ್ಯಕ್ಚುಲಿ ನಮ್ಮದು ಶ್ರೀ ವಿಠಲ್ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅಂತ ನೇಮ್ ಇರೋದು.
ಓಕೆ.
ನಮ್ಮದು ಮೇನ್ ಕಾನ್ಸೆಪ್ಟು ಇರೋದು ಆಫೀಸ್ ಶಿಫ್ಟು ಪ್ಲಸ್ಸು ಮನೆ ಶಿಫ್ಟಿಂಗು.
ಹ್ಞೂ ಹ್ಞೂ
ಇದ್ರಲ್ಲಿ ನಿಮಗೆ ಪ್ಯಾಕಿಂಗು ಸಿಗುತ್ತೆ, ಲೋಡಿಂಗು, ಅನ್ಲೋಡಿಂಗು, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ನಮ್ಮಲ್ಲೇ ಇರುತ್ತೆ ಸರ್.
ಡೆಲಿವರಿ ಎಲ್ಲ ನೀವೇ ಮಾಡ್ತೀರಾ ಏನು ಇಲ್ಲ ಟ್ರೈನ್ ಮುಖಾಂತರ ಬಸ್ ಮುಖಾಂತರ ಮಾಡ್ತೀರಾ?
ಎಲ್ಲಿ
ನಿಮ್ಮ ಗಾಡಿಗಳೆಲ್ಲ ಇದಾವೆ?
ಇಲ್ಲ ಸರ್, ಕಸ್ಟಮರ್ದು ಯಾವ ರೀತಿ ಸಪೋರ್ಟ್ ಇರುತ್ತೆ, ಅವ್ರಿಗೆ ಯಾವ ಥರ ನೆಸೆಸಿಟಿ ಇರುತ್ತೆ.
ಹ್ಞೂ
ಆಲ್ಮೋಸ್ಟ್ ನಾವು ಹಂಡ್ರೆಡಿಗೆ ಒಂದು ನೈಂಟಿ ಏಯ್ಟ್ ಪರ್ಸೆಂಟ್ ಫುಲ್ಲು ಓನಾಗಿ ಒಂದು ಸಿಂಗಲ್ ಗಾಡಿ ಎಷ್ಟೊಂದು ಮೆಟೀರಿಯಲ್ ಇರಲಿ ಸಿಂಗಲ್ ಗಾಡಿ ಕೊಡ್ತೀವಿ.
ಹ್ಞೂ ಹ್ಞೂ ನಿಮ್ಮ ಗಾಡಿಯಲ್ಲೇ ಹೋಗಿ ಟ್ರಾನ್ಸ್ಫರ್ ಮಾಡಿಬಿಡ್ತೀರಾ?
ಹೌದು ಹೌದು, ನಮ್ಮಲ್ಲಿ ಒಂದು ನಾಲ್ಕು ಗಾಡಿ ಇದೆ.
ಹ್ಞೂ
ಕಂಟೈನರ್ ಗಾಡಿ ಸಿಗುತ್ತೆ, ಪ್ಲಸ್ ಓಪನ್ ಗಾಡಿ ಸಿಗುತ್ತೆ, ಸ್ಮಾ ಇದು ಬುಲೆರೋ ಆ ಥರ ಸಣ್ಣ ಗಾಡಿಗಳು ಸಿಗುತ್ತೆ.
ಹ್ಞೂ ನಮ್ಮ ಮನೇಲಿ ಎಷ್ಟು ಸಾಮಾನಿದೆ ಅದ್ರ ಮೇಲೆ ಅದ್ರ ತಕ್ಕಂಗೆ ಗಾಡಿ ನೀವು ಚೂಸ್ ಮಾಡ್ತೀರಾ?
ಹೌದು ಸರ್.
ಸರ್, ಪ್ಯಾಕಿಂಗ್ ಎಲ್ಲ ಹೆಂಗೆ ಮಾಡ್ತೀರಾ?
ಸರ್, ಪ್ಯಾಕಿಂಗ್ ಅಂದರೆ ನಾರ್ಮಲಿ ಎಂಥದ್ದೇ ಏನೇ ಐಟಮ್ ಇದ್ದರೂ ಟಾಪ್ ಕ್ವಾಲಿಟಿ ಪ್ಯಾಕಿಂಗೇ ನಮ್ಮಲ್ಲಿ ಸಿಗುತ್ತೆ.
ಏನು ಡ್ಯಾಮೇಜ್ ಏನಾಗಲ್ಲ?
ಬೇಕಾದ್ರೆ ಏನು ಡ್ಯಾಮೇಜ್ ಆಗಲಿ, ಸಿಂಗಲ್ ಡೆಂಟ್ ಆಗಲಿ, ಸ್ಕ್ರಾಚಸ್ ಆಗಲಿ ಏನೂ ಇರೋಲ್ಲ.
ಹ್ಞೂ
ಸೇಫ್ ಡೆಲಿವರಿ ಸಿಗುತ್ತೆ ನಮ್ಮ ಹತ್ರ.
ಅವಕ್ಕೆಲ್ಲ ಗ್ಯಾರಂಟಿ ನೀವೇ ಕೊಡ್ತೀರಾ? ಮನೆ ಶಿಫ್ಟಿಂಗ್ ಮಾಡೋ ಜವಾಬ್ದಾರಿ ನಿಮ್ಮದು ಸಾಮಾನೆಲ್ಲ?
ಸರ್, ಆ್ಯಕ್ಚುಲಿ ಪ್ರತಿಯೊಂದು ಐಟಮಿಗೂ ಗ್ಯಾರಂಟಿ ಕೊಡ್ತೀವಿ. ಸ್ಕ್ರಾಚ್ ಆಗಲಿ, ಡೆಂಟ್ ಆಗಲಿ, ಮುರಿದೋಗಿ ಹಾಳಾಗಿ ಏನೇ ಆದರೂ ಅದಕ್ಕೆ ರೀಪ್ಲೇಸ್ಮೆಂಟ್ ಏನಿದೆ ಅದ್ರದ್ದು ನಾವು ಚಾರ್ಜಸ್ಸು ಬೈ ಮಿಸ್ಸಾಗಿ ಆಯಿತು ಅಂದರೂ ನಾವು ಮಾಡ್ತೀವಿ.
ಹ್ಞೂ ಹ್ಞೂ
ಅಕಸ್ಮಾತ್ ನಮ್ಮ ಶಕ್ತಿ ಪ್ರಯತ್ನ ಮೀರಿ ನಾವು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರಾಗಿ ಸೆಕ್ಯೂರಾಗಿ ಡೆಲಿವರಿ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಞೂ
ಅದರಲ್ಲಿ ಏನಂದರೆ ಸರ್, ಅಕಸ್ಮಾತು ನಾವೆಲ್ಲ ಐಟಮ್ ಶಿಫ್ಟಿಂಗ್ ಮಾಡೋ ಟೈಮಲ್ಲಿ ಗ್ಲಾಸ್ ಐಟಮಿಗೊಂದು ಗ್ಯಾರಂಟಿ ಕೊಡೋಲ್ಲ.
ಹ್ಞೂ
ಅಂದರೆ ಅದರಲ್ಲೂ ಗಾಡ್ರೇಜ್ ಗಾಡ್ರೇಜ್ ಗ್ಲಾಸಿಗೆ ಮಾತ್ರ ಸ್ವಲ್ಪ ಇದು ಮಾಡೋಲ್ಲ.
ಹ್ಞೂ
ಅಂದರೆ ನಮ್ದು ಏನಿದೆ ನಾವು ರೆಸ್ಪಾನ್ಸ್ ತೊಗೊಂಡು ಫುಲ್ಲು ಮಾಡಿರ್ತೀವಿ. ಬೈ ಮಿಸ್ಸಾಗಾದರೆ
ಎಷ್ಟು ಸೇಫ್ಟಿ ಬೇಕೋ ಅಷ್ಟು ಸೇಫ್ಟಿ ಎಲ್ಲ ಮಾಡಿರ್ತಾರೆ, ಬಟ್ ಕೈ ಮೀರಿ ಹೋಗಿದ್ದು ಏನು ಮಾಡೋಕ್ಕಾಗಲ್ಲ.
ಹೌದು ಸರ್, ಅದೊಂದು ಗ್ಲಾಸ್ ಐಟಮ್ ಗಾಡ್ರೇಜಿಂದು ಮಾತ್ರ, ಬೇರೆ ಯಾವುದಿಲ್ಲ.
ಹ್ಞೂ ಸರ್, ಎಷ್ಟು ದಿನ ಮುಂಚೆ ನಿಮಗೆ ತಿಳಿಸ್ಬೇಕು ಈ ಥರ ನಮ್ಮ ಮನೆ ಶಿಫ್ಟಿಂಗ್ ಇದೆ ಅಂತ?
ಸರ್, ಅವರು ಕಸ್ಟಮರು ಯಾವ ಥರ ನೆಸೆಸಿಟಿ ಇರುತ್ತೆ, ಇವತ್ತೇ ಬೇಕು ಅಂದರೆ ಇವತ್ತೇ ಮಾಡಿಕೊಡ್ತೀವಿ. ನಮ್ಮ ಹತ್ರ ಲೇಬರ್ ಮ್ಯಾನ್ ಪವರು ಜಾಸ್ತಿ ಇದೆ, ಒಂದು ಇಪ್ಪತ್ತೈದು ಮೂವತ್ತು ಜನ ಲೇಬರ್ಸ್ ಇದ್ದಾರೆ, ವೆಹಿಕಲ್ಸ್ ಇದೆ, ರೆಗ್ಯುಲರ್ ಇರುತ್ತೆ ಸರ್.
ಹ್ಞೂ ಹ್ಞೂ
ನಮ್ಮದು ಡೈಲಿ ಮೂರು ನಾಲ್ಕು ಶಿಫ್ಟಿಂಗ್ ನಡೀತಾನೆ ಇರುತ್ತೆ.
ಸರ್, ಎಲ್ಲಿ ಎಕ್ಸಾಕ್ಟ್ Location ನಿಮ್ಮ ಆಫೀಸ್ ಇರೋದು?
ಹಾಂ ಸರ್, ಎಕ್ಸಾಕ್ಟ್ ಮೇನ್ ಬ್ರಾಂಚ್ ಬಂದು ನಮ್ಮದು Shivamogga ಇರೋದು.
ಹ್ಞೂ
ಸರ್ವಿಸ್ ಬಂದು ಇದು ಹುಬ್ಳಿಯಲ್ಲಿ ಒಂದು ಬ್ರಾಂಚ್ ಇದೆ, ಪ್ಲಸ್ ಬ್ಯಾಂಗ್ಳೂರಲ್ಲಿ ಒಂದಿದೆ, ಮಂಗಳೂರಲ್ಲಿ ಒಂದಿದೆ.
ಹ್ಞೂ ಇಡೀ ಕರ್ನಾಟಕ ಎಲ್ಲಿ ಯಾವುದೇ ಡಿಸ್ಟಿಕಲ್ಲಿರಲಿ ಶಿಫ್ಟಿಂಗ್ ಮಾಡಿಕೊಡ್ತೀರಾ ಹೌಸ್?
ಇಡೀ ಇಂಡಿಯಾ ಸರ್ವಿಸ್ ಇದೆ ಸರ್, ಇಡೀ ಇಂಡಿಯಾ ಸರ್ವಿಸ್ ಇದೆ.
ಹ್ಞೂ ಹ್ಞೂ ಸರ್, ಎಷ್ಟು ವರ್ಷ ಇದ್ರಲ್ಲ ಎಕ್ಸ್ಪೀರಿಯನ್ಸ್ ನಿಮಗೆ?
ಸರ್, ನಮ್ಮ ಟೋಟಲ್ ಹದಿಮೂರು ವರ್ಷ ಎಕ್ಸ್ಪೀರಿಯೆನ್ಸ್. ಅದಕ್ಕಿಂತ ನಮ್ಮ ತಂದೆಯವರು ಒಂದು ಎಂಟು ವರ್ಷ ಹಳಬ್ರು ಎಕ್ಸ್ಪೀರಿಯೆನ್ಸ್, ಅವ್ರ ಕಡೆಯಿಂದ ನಾವು ಮಾಡ್ತಾಯಿದ್ದೀವಿ.
ಹ್ಞೂ ಅವಲ್ಲಿದ್ದಾನೆ ಇದರ ಇದೇ ಫೀಲ್ಡಲ್ಲಿ ಇದ್ದೀರಾ?
ಹೌದು sir, G S T bill ಸಿಗುತ್ತೆ ಕಸ್ಟಮರ್ಗೆ ಬೇಕು ಅಂದರೆ, ಎಲ್ಲ ಥರ ಸೌಲಭ್ಯ ಸಿಗುತ್ತೆ sir.
ಹ್ಞೂ Okay sir, video submit ಮಾಡ್ತೀವಿ.
ಬೇಕಾದ್ರೆ Storage. Okay sir, okay.
N B N Kannada YouTube channel ಕಡೆಯಿಂದ ಯಾರನ್ನ ಮನೆ ಶಿಫ್ಟಿಂಗ್ ಕೊಟ್ಟರೆ ಸ್ವಲ್ಪ ರೀಸನಬಲ್ ರೇಟಿಗೆ ಬೆಸ್ಟ್ ರೇಟಿಗೆ ಸ್ವಲ್ಪ ಚೆನ್ನಾಗಿ ಮಾಡಿಕೊಡ್ರಿ, ಏನು ಡ್ಯಾಮೇಜ್ ಆಗದಿರಂಗೆ ಅವ್ರ ಸಾಮಾನೆಲ್ಲ.
ಖಂಡಿತ ಖಂಡಿತ ಮಾಡಿಕೊಡ್ತೀವಿ sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.